ಹೋಗಿ ಭೇಟಿ ಮಾಡಿ ನಂತರದಲ್ಲಿ ನಿಮಗೆಲ್ಲ ಸಲಹೆಗಳನ್ನು ಕೊಡ್ತಾರೆ ಅಂತ ಹೇಳಿದರು. ನಂತರದಲ್ಲಿ ಆಗಾಗ ಆಶ್ರಮಕ್ಕೆ ಬರ್ತಾ ಇದ್ವಿ. ಕಾಲಕ್ರಮೇಣ ಆಶ್ರಮದ ಪರಿಚಯ ಮತ್ತು ಸ್ವಾಮೀಜಿಯವರ ಪರಿಚಯ, ಶಾರದಾ ಮಾತೆಯವರ ಪರಿಚಯ, ಹಾಗೆ ರಾಮಕೃಷ್ಣ ಪರಮಹಂಸರ ಪರಿಚಯ ಮಾಡಿದ್ದು ನಮಗಾಗಿದ್ದು ತ್ಯಾಗಮಯಿ ಮಾತಾಜಿಯವರ ಮೂಲಕ. ನಂತರದಲ್ಲಿ ನಮ್ಮೆಲ್ಲರಿಗೂ ಮಂತ್ರದೀಕ್ಷೆ ಮಾಡಿಸ್ಕೋಬೇಕು ಅಂತಕ್ಕಂಥ ಒಂದು ಸಲಹೆಯನ್ನು ಕೊಟ್ಟರು. ಬೆಳಗಾಮಲ್ಲಿ ಮಂತ್ರದೀಕ್ಷೆ ಕೂಡ ಆಯಿತು. ತದನಂತರದಲ್ಲಿ ನಮ್ಮ ಜೀವನದ ಗತಿ ಬದಲಾಯಿತು ಅಂತ ನನಗೆ ಅನಿಸ್ತಾ ಇದೆ. ಅಲ್ಲಿವರೆಗೆ ನಾವು ವಿವೇಕಾನಂದರ ಜೀವನವನ್ನು ನಮ್ಗೆ ಓದೋಕ್ಕಾಗಿರಲಿಲ್ಲ. ವಿವೇಕಾನಂದರ ಜೀವನ ಚರಿತ್ರೆ ಓದಿದ ತಕ್ಷಣವೇ ನಾವು ಯಾರಿಗೂ ನಮಗೆ ಸುಮ್ಮನೆ ಕೂತ್ಕೊಳ್ಳೋ ಮನಸ್ಸೇ ಬರಲಿಲ್ಲ. ವಿವೇಕಾನಂದರಲ್ಲಿರ್ತಕ್ಕಂಥ ಅಂಥ ಶಕ್ತಿ, ಅವರ ಒಂದು ಜೀವನ ಚರಿತ್ರೆ, ಅವರ ಬಾಲ್ಯದ ಜೀವನಗಳು, ಅವರು ನೀಡಿದಂಥ ಉಪನ್ಯಾಸಗಳು ಎಲ್ಲದೂ ನಮಗೆ ಆ ರೀತಿಯಾದ ಒಂದು ಪ್ರೇರಣೆಯನ್ನು ಕೊಡ್ತು. ಮತ್ತು ಮಾತಾಜಿಯವರ ಸಂಪರ್ಕಕ್ಕೆ ಬಂದ ಮೇಲೆ ನಮ್ಮ ಕಾಲೇಜಿನ ಏನು ಸಂಸ್ಕೃತಿ ಇದೆ, ಆ ಸಂಸ್ಕೃತಿನೂ ಸಹ ಬದಲಾಯಿತು ಅಂತ ನನಗೆ ಅನಿಸುತ್ತೆ. ಮಾತಾಜಿಯವರ ಸಂಪರ್ಕಕ್ಕೆ ಬಂದ ಮೇಲೇ ವಿದ್ಯಾರ್ಥಿಗಳಿಗೂ ಕೂಡ ಯಾವ ರೀತಿಯಾದ ಶಿಕ್ಷಣ, ಶಿಕ್ಷಣದಲ್ಲಾಗ್ತಕ್ಕಂಥ ಬದಲಾವಣೆಗಳು, ಎಂಥ ಎಂಥ ಶಿಕ್ಷಣ ಕೊಡಬೇಕಂತಕ್ಕಂಥದ್ದು ನಮಗೆ ತುಂಬ ಚೆನ್ನಾಗಿ ಗೊತ್ತಾಯಿತು. ಅದ್ರ ಜೊತೆಗೆ ನಿರ್ಭಯಾನಂದ ಸ್ವಾಮೀಜಿಯವರು ವಿದ್ಯಾಭ್ಯಾಸದ ಬಗ್ಗೆ ಕೊಟ್ಟಿರ್ತಕ್ಕಂಥ ಪ್ರವಚನಗಳನ್ನು ಕೇಳಿದ್ವಿ. FM radio ಅಂತ ಬರ್ತದೆ, ಅಲ್ಲಿ ಅವರು ಅದ್ಭುತವಾಗಿ ಶಿಕ್ಷಣದ ಬಗ್ಗೆ ಅಂಥ ಉನ್ನತವಾದ ಮಾಹಿತಿಗಳನ್ನು ಕೊಟ್ಟಿರ್ತಾರೆ. ಇವತ್ತಿನ ಶಿಕ್ಷಣ ಎಷ್ಟು ಕೆಳಮಟ್ಟದಲ್ಲಿದೆ, ಆ ವಿವೇಕಾನಂದರ ಶಿಕ್ಷಣದ ಚಿಂತನೆಗಳು ಏನಿದೆ ಅದು ಎಲ್ಲಿವರೆಗೆ ನಮಗೆ ಅರ್ಥ ಆಗಲ್ಲೋ ಅಲ್ಲಿವರೆಗೆ ನಮ್ಮ ಶಿಕ್ಷಣ ತುಂಬ ಕೆಳಮಟ್ಟದಲ್ಲೇ ಇರ್ತದೆ ಅಂತ ನನಗೆ ಈಗ ಕೂಡ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಅವ್ರು ಹೇಳ್ತಕ್ಕಂಥ ಶಿಕ್ಷಣದ ಧ್ಯೇಯ ಏನಿದೆ, ಆ ಧ್ಯೇಯ ಇನ್ನೂ ಖಂಡಿತವಾಗಿಯೂ ಈಡೇರ್ತಾ ಇಲ್ಲ. ವಿವೇಕಾನಂದರು ಆ ದಿನಗಳಲ್ಲೇ ನಮ್ಮ ಶಿಕ್ಷಣ ಪದ್ಧತಿ ಬಗ್ಗೆ ಎಂಥ ಅಭಿಪ್ರಾಯ, ಯಾವ ರೀತಿ ಶಿಕ್ಷಣ ಬದಲಾವಣೆ ಆಗಬೇಕನ್ನೋದಂದರೆ, ಮಾತಾಜಿಯವರ ಸಂಪರ್ಕಕ್ಕೆ ಬಂದ ಮೇಲೆ ನಾನು ಕಾಲ್ ಟು the nation ಅಂತಕ್ಕಂಥ ಪುಸ್ತಕ ಮತ್ತು ವಿವೇಕಾನಂದರು ಇರ್ತಕ್ಕಂಥ ಕೆಲವು ಭಾವಚಿತ್ರಗಳನ್ನು ನಮ್ಮ ಕಾಲೇಜಲ್ಲಿ ಮತ್ತು ನಮ್ಮ ಆಫೀಸಲ್ಲಿ ಅಲ್ಲಿ ನಾನು ಇವತ್ತು ಕೂಡ ಇಟ್ಟಿದ್ದೀನಿ. ಅದರಲ್ಲಿ ಬರ್ತಕ್ಕಂಥ ಶಿಕ್ಷಣದ ಮೊದಲನೇ ಮಾತು, "We want that education by which character is formed, strength of the mind is increased, intellect is expanded and by which one can stand on one's own feet" ಅಂತಕ್ಕಂಥ ಮಾತು.